ಅವತ್ತು ಬಂದಂಥ ಉದ್ದೇಶ ಒಂದು ಸುಮ್ಮನೆ ನಾನು ಮತ್ತು ಮಾಜಿ ಮಂತ್ರಿಗಳ ಆಂಜನೇಯವರು ಇವತ್ತು ವೀಕ್ಷಕರಾಗಿ ಇಲ್ಲಿ ಬಂದಿದ್ವಿ. U B Banakar M L ಅವರು ಇದ್ದರು, ಬನ್ನಿಕೋಡ್ರು ಇದ್ದರು, ಸಂಜೀವ್ ಎಲ್ಲ ಮುಖಂಡರು ಬಂದಿದ್ದರು. ಇವತ್ತು ಸುಮಾರು ಮೂವತ್ತೈದು ಜನ ಆಕಾಂಕ್ಷಿಗಳು ಹದಿನೈದು ವಾರ್ಡ್ಗೆ ಅಪ್ಲೈ ಮಾಡಿದ್ದಾರೆ. ಅದರಲ್ಲಿ ಒಬ್ಬರು ಎಲ್ಲರನ್ನ ಕರೆಸಿ ಮಾತಾಡಿದ್ವಿ. ಮಾತಾಡಿಬಿಟ್ಟು ಯಾರಿಗೆ ಹದಿನೈದು ಜನ ಸಿಗುತ್ತೆ, ಬಿದ್ದು ಹದಿನೈದು ಜನಕ್ಕೆ ಬೇರೆ ಅವಕಾಶ ಮಾಡಿಕೊಡ್ತೀವಿ ಹೇಳಿದ್ದೀವಿ. ಎಲ್ಲ ಒಪ್ಕೊಂಡಿದ್ದಾರೆ. ಒಳ್ಳೆ ವಾತಾವರಣ ಇದೆ. ಈ ಹದಿನೈದಲ್ಲಿ ಕನಿಷ್ಠ ಹನ್ನೆರಡು ಸೀಟು ಗೆಲ್ತೀವಿ ಅಂತ ವಿಶ್ವಾಸ ವ್ಯಕ್ತಪಡಿಸ್ತೀವಿ. ನಮ್ಮ ಕಾರ್ಯಕ್ರಮ ನುಡಿದಂತೆ ನಡೆದ ಸರ್ಕಾರ ಕಾಂಗ್ರೆಸ್ ಸರ್ಕಾರ. ನಾವು ಆಗಲೇ ಐದು ಗ್ಯಾರಂಟಿ ಅನುಷ್ಠಾನ ತಂದಿದ್ದೀವಿ ನಾವು. ಈಗ ನಮ್ಮ ಕೆಲಸ ನೋಡಿನೇ ಮೂರು ನಮ್ಮ ಶಿಗ್ಗಾಂವ್ ಎಲೆಕ್ಷನ್ ಜನ ಓಟ್ ಹಾಕಿದ್ದು, ಅದೇ ರೀತಿ ರಾಮನಗರ ಇರ್ಬೋದು ಮತ್ತು ಸಂಡೂರು ಇರ್ಬೋದು. ನಾವು ನಮ್ಮ ಕೆಲಸದ ಮೇಲೆ ಓಟ್ ಕೇಳ್ತಾ ಇದ್ದೀವಿ. ನಾವು ನಮಗೆ ವಿಶ್ವಾಸ ಇದೆ, ಜನ ಕಾಂಗ್ರೆಸ್ ಪಕ್ಷಕ್ಕೆ ಆಶೀರ್ವಾದ ಮಾಡ್ತಾರೆ. ಏನು ಐದು ಗ್ಯಾರಂಟಿಗಳನ್ನ ನಾವು ಕೊಟ್ಟಿದ್ದೀವಲ್ಲ, ಅದು ನಮಗೆ ಶ್ರೀರಕ್ಷೆ ಆಗಲಿದೆ. ಹಂಡ್ರೆಡ್ ಪರ್ಸೆಂಟ್ ಕೆಲಸ ಮಾಡ್ತವೆ. ಈಗ ಆಲ್ರೆಡಿ ಮಾಡಿದೆ. ಈಗ ಇಲ್ಲಿ ಯು ಬಿ ಬಣಕರ್ ಸುಮಾರು ಇನ್ನೂರು ಕೋಟಿಯಷ್ಟು ಹಣ ಈ ಕ್ಷೇತ್ರ ತಂದು ಕೆಲಸ ಮಾಡಿದ್ದಾರೆ. ಮುನ್ನೂರ ಎಂಬತ್ತು ಕೋಟಿಯಷ್ಟು ನಮ್ಮ ಈ ಗ್ಯಾರಂಟೀಸಲ್ಲಿ ಬಂದಿದೆ. ಅದರಿಂದ ಜನ ಸಂತೋಷವಾಗಿದ್ದಾರೆ. ಆ ಚುನಾವಣೆ ಮಾಡಬೇಕಾಗತ್ತೆ, ಚುನಾವಣೆ ಮಾಡ್ತೀವಿ ನಾವು. ಅದರಿಂದ ಆ ಮೂಲಕ ಒಳ್ಳೆ ಕ್ಯಾಂಡಿಡೇಟ್ ಸೆಲೆಕ್ಟ್ ಮಾಡಿ ಮಾಡ್ತೀವಿ. ಈ ನಮ್ಮ ನಾವು ಗೆಲ್ತೀವಿ ಅಂತ ವಿಶ್ವಾಸ ಇದೆ.